ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ನೋಡಿ, breakup ಆದ್ಮೇಲೆ ಒಂದು ರಿಲೇಶನ್ಶಿಪ್ ಅಲ್ಲಿ ಅವ್ರ ನೆನಪಿಂದ ಆಚೆ ಬರಕ್ ಆಗ್ತಿಲ್ಲ, ತುಂಬಾ ಡಿಪ್ರೆಷನ್ ಹೋಗಿದ್ದೀನಿ ಅಂಡ್ ಅವ್ರ ನೆನಪೆ ತುಂಬಾ ಕಾಡ್ತಿದೆ ನನ್ಗೆ. ಸೊ ಹೇಗೆ ಈ ಡಿಪ್ರೆಷನ್ ಇಂದ ಆಚೆ ಬರಬೇಕು, ಸೊ ಏನ್ ಮಾಡ್ಬೇಕು ಅಂತ ಸುಮಾರು ಜನ ಕೌನ್ಸಿಲಿಂಗ್ ಅಲ್ಲಿ ಎವ್ರಿ ಡೇ ಕೌನ್ಸಿಲಿಂಗ್ ಮಾಡ್ತೀನಿ, ಎವ್ರಿ ಡೇ ಇದೇ ಪ್ರಶ್ನೆ ಹಾಕ್ತಿರ್ತಾರೆ. ಸೊ ನನ್ಗೆ ಆಗ್ತಿಲ್ಲ, ಅವ್ರ ನೆನಪು ತುಂಬಾ ಕಾಡುತ್ತೆ ನನ್ಗೆ, ಸೊ ಅದೇ ನೆನಪಿಂದ ನಂಗೆ ಊಟ ಸೇರಲ್ಲ, ನಿದ್ದೆ ಬರ್ತಾ ಇಲ್ಲ, ಅಂಡ್ ಅವ್ರು ಅಗೇನ್ ಬೇಕು ಅಂತ ಅನ್ನಿಸ್ತಾ ಇದ್ದಾರೆ. ಸೊ ಈ ತರದೆಲ್ಲ ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಅದರಿಂದ ನೀವು ಆಕ್ಚುಲಿ ಆಚೆ ಬರಬೇಕು ಅಂತ ಹೇಳಿದ್ರೆ ಇಲ್ಲೇನು ನಾಲ್ಕು ಟಿಪ್ಸ್ ನ ಶೇರ್ ಮಾಡ್ತೀನಿ, ಇದ್ರ ಮೇಲೆ ಸ್ವಲ್ಪ ಫೋಕಸ್ ಮಾಡ್ಬೇಕು. ಅದರ್ವೈಸ್ ನಿಮ್ಗೆ ಈಗ ಲೈಕ್ ಎವ್ರಿ ಡೇ ನೀವು ಅವ್ರ ನೆನಪು ನಿಮ್ಗೆ ಕಾಡ್ತಾನೆ ಇರುತ್ತೆ. ಓಕೆ, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಂಡ್ ಇದೇ ತರದ ವಿಡಿಯೋಗಳು ಸಿಗುತ್ತೆ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಒಂದೊಂದೇ ಪಾಯಿಂಟ್ ನೋಡ್ತಾ ಹೋಗೋಣ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಎಮೋಷನಲಿ ಏನ್ ಡಿಪೆಂಡ್ ಆಗಿರ್ತೀರಾ ಅವ್ರ ಮೇಲೆ, ಅದನ್ನ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಆಕ್ಚುಲಿ ಹಿಂಗಾಗ್ಲಿಕ್ಕೆ ಏನ್ ಕಾರಣ ನಿಮಗ್? ಆಕ್ಚುಲಿ ಏನ್ ಗೊತ್ತಾ, ನೀವ್ ಯಾವಾಗ ನಿಮಗ್ ನೀವು ಅನಾಲಿಸಿಸ್ ಮಾಡ್ಕೊಳ್ತಿಲ್ಲ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಜಗತ್ತಿನ ಯಾವುದೇ ಹಾಸ್ಪಿಟಲ್ಗೆ ಹೋಗಿ ಅಥವಾ ಎಲ್ಲೇ ಹೋಗಿ ಏನು ಬದಲಾವಣೆ ಮಾಡ್ಕೊಳಕ್ ಆಗಲ್ಲ. ನಿಮ್ಮ ಒಳಗಡೆ ಆತ್ಮ ಅನ್ನೋದೊಂದು ಇರುತ್ತಲ್ಲ, ಸೊ ಸೆಲ್ಫ್ ಅನಾಲಿಸಿಸ್ ಮಾಡ್ಬೇಕಾದ್ರೆ ಅಲ್ಲೊಂದು ಹಾಸ್ಪಿಟಲ್ ಸಿಕ್ಕತ್ತೆ ನಿಮ್ಗೆ. ಸೊ ಅಲ್ಲಿ ಅನಾಲಿಸಿಸ್ ಮಾಡ್ಬೇಕಾದ್ರೆ ಗೊತ್ತಾಗುತ್ತೆ ನಿಮ್ಗೆ ಎಲ್ಲಿ ಮಿಸ್ಟೇಕ್ ಗಳಾಗ್ತಿದೆ, ಎಲ್ಲೂ ಮಿಸ್ಟೇಕ್ ಆಗ್ತಿಲ್ಲ ಅಂತೇಳಿ. ಒಂದು ಬೈಕ್ ಇದೆ ಅನ್ಕೊಳ್ಳೋಣ, ಅಥವಾ ಒಂದು ಟಿವಿ ಇದೆ ಅನ್ಕೊಳ್ಳೋಣ, ಅದು ಗ್ಯಾರೇಜಿಗೆ ತಗೊಂಡ್ ಹೋಗ್ತಾರೆ, ಒಂದು ಬೈಕ್ ನ ಗ್ಯಾರೇಜ್ ತಗೊಂಡ್ ಹೋಗ್ತಾರೆ, ಟಿವಿನ ಎಲೆಕ್ಟ್ರಿಷಿಯನ್ ಅಂಗಡಿಗೆ ತಗೊಂಡ್ ಹೋಗ್ತೀವಿ ಶೋರೂಮ್ಗೆ. ಸೊ ಅಲ್ಲಿ ಚೆಕ್ ಮಾಡಿದಾಗ ಗೊತ್ತಾಗತ್ತೆ ಎಲ್ಲಿ ಲೈಕ್ ವೈರ್ ಕಿತ್ತೋಗಿದೆ, ಮಿಸ್ಟೇಕ್ ಆಗಿದೆ ಅಂತೇಳಿ ಚೆಕ್ ಮಾಡಿದಾಗ. ಸೇಮ್ ಆಸ್ it is ನಮ್ಮಲ್ಲಿ ಎಲ್ಲಿ ಎಲ್ಲಿ ನಾವು ಪ್ರಾಬ್ಲಮ್ ಮಾಡ್ಕೊಂಡಿದೀವಿ ಅನ್ನೋದು ಗೊತ್ತಾಗ್ಬೇಕು ಅಂದ್ರೆ ಅನಾಲಿಸಿಸ್ ಮಾಡ್ಬೇಕಾಗತ್ತೆ. ಎಮೋಷನಲಿ ನಾವು ತುಂಬಾ ಡಿಪೆಂಡ್ ಆದಾಗ ಈ ತರದ ಪ್ರಾಬ್ಲಮ್ ಆಗ್ಲಿಕ್ಕೆ ಸಾಧ್ಯ ಆಗತ್ತೆ. ನೋಡಿ, ಯಾವಾಗ ಎಮೋಷನಲಿ ನಾವು ಡಿಪೆಂಡ್ ಆಗ್ದಿರ ಬದುಕೋದನ್ನ ಕಲಿತೀವಿ, ಅವಾಗ ನಮ್ ಲೈಫ್ ಇಂದ ಯಾರೇ ಬಿಟ್ಟು ಹೋದ್ರು ಕೂಡ ನಾವು ಹಂಡ್ರೆಡ್ ಪರ್ಸೆಂಟ್ ಪಾಸಿಬಿಲಿಟಿ ಇದೆ. ಈಗ ಕೆಲವರು ಹೇಳ್ತಾರೆ, ಸರ್ ನನ್ನ ಕೈಲಿ ಆಗ್ತಿಲ್ಲ ಬದುಕೋಕೆ ಅಂತ ಹೇಳ್ತಾರೆ, I can't to control my emotions ಅಂತ ಹೇಳ್ತಾರೆ. ಬಟ್ ಇದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ ನಾನು. ಈಗ ಎಷ್ಟೋ ಜನ ನಮ್ ಸರೌಂಡಿಂಗ್ ಅಲ್ಲಿ ಇದ್ದಂತವ್ರು, ತಂದೆ ಆಗ್ಲಿ ತಾಯಿ ಆಗ್ಲಿ ಅಥವಾ ಫ್ರೆಂಡ್ಸ್ ಕಲೀಗ್ಸ್ ತುಂಬಾ ಜನ ಸತ್ತೋಗಿದ್ದಾರೆ, ಬಟ್ ಸ್ಟಿಲ್ ಬದುಕ್ತಾ ಇದೀವಿ. ಅಂದ್ರೆ ಅವ್ರ ಮೇಲೆ ಎಮೋಷನಲಿ ಅಟ್ಯಾಚ್ಮೆಂಟ್ ಆ ಲೆವೆಲ್ಗೆ ಇರ್ಲಿಲ್ಲ. ಬಟ್ ಯಾರ ಮೇಲೆ ಇದೆ ಅಂತ ಹೇಳಿದ್ರೆ, ನಾವೀಗ ತುಂಬಾ ಯಾರೋ ಲವ್ ಮಾಡ್ತಿರ್ತೀವಿ, ರಿಲೇಶನ್ಶಿಪ್ ಅಲ್ಲಿ ಇದೀವಿ ಅಂದ್ರೆ ಅವ್ರ ಮೇಲೆ ಸಿಕ್ಕಾಪಟ್ಟೆ ಎಮೋಷನಲಿ ಅಟ್ಯಾಚ್ಮೆಂಟ್ ಆದಾಗ ಮಾತ್ರ ಈ ಒಂದು ಪ್ರಾಬ್ಲಮ್ ಆಗ್ಲಿಕ್ಕೆ ಸಾಧ್ಯ. ಅದಕ್ಕೆ ಎಮೋಷನಲಿ ನೀವು ಅನಾಲಿಸಿಸ್ ಮಾಡ್ಲಿಕ್ಕೆ ಶುರು ಮಾಡಿ. ಅಂಡ್ ಇದರಿಂದ ಆಚೆ ಬರ್ಬೇಕಂದ್ರೆ ನೀವು ಅನಾಲಿಸಿಸ್ ಮಾಡಿದಾಗಲೇ ನಿಮ್ಗೆ ಗೊತ್ತಾಗೋಕ್ ಸಾಧ್ಯ. ಓಕೆ ಫೈನ್, ಎಮೋಷನಲಿ ತುಂಬಾ ಅಟ್ಯಾಚ್ ಆಗಿದೀವಿ, ಬಟ್ ಅಟ್ಯಾಚ್ ಆಗಿರ್ತಕ್ಕಂಥ ವ್ಯಕ್ತಿ ಪ್ರೆಸೆಂಟ್ ನನ್ನ ಸಿಚು ನನ್ನ ಟೈಮ್ ಅಲ್ಲಾಗ್ಲಿ ಅಥವಾ ಈ ಸಿಚುವೇಶನ್ ಅಲ್ಲಿ ಕನೆಕ್ಟಿವಿಟಿನಲ್ಲಿ ಇಲ್ಲ ಅನ್ನೋ ಒಂದು ಗೊತ್ತಾದ್ರೆ ನಿಮಗೆ ನೀವ್ ಏನ್ ಮಾಡ್ಬೇಕು ಅನ್ನೋ ಸತ್ಯ ನಿಮಗೆ ಅರ್ಥ ಆಗ್ಲಿಕ್ಕೆ ಶುರು ಆಗುತ್ತೆ. This is first point. And second point think ಮಾಡೋಣ ಏನಂದ್ರೆ, ಅವರ ಮತ್ತೆ ನಿಮ್ಮ ಸದ್ಯದ ಸ್ಥಿತಿಗಳನ್ನ ನೀವು ಜಸ್ಟ್ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಅವ್ರು ಹೆಂಗ್ ಬದುಕ್ತಾ ಇದಾರೆ ಈಗ, ಯಾರನ್ನ ತುಂಬಾ ನೀವು ಹತ್ರ ಲೈಕ್ ತುಂಬಾ ಕ್ಲೋಸ್ ಇದ್ದಾರೆ, ಅವರೇ ಸರ್ವಸ್ವ, ಅವರೇ ಲೈಫು ಎಲ್ಲ ಅನ್ಕೊಂಡಿದ್ರಿ. ಆ ವ್ಯಕ್ತಿಯ ಪ್ರೆಸೆಂಟ್ ಸಿಚುವೇಶನ್ ಅಂಡ್ ಲೈಫ್ ಹೇಗ್ ನಡೀತಾ ಇದೆ, ನಿಮ್ಮ ಪ್ರೆಸೆಂಟ್ ಸಿಚುವೇಶನ್ ಅಂಡ್ ಲೈಫ್ ಹೇಗ್ ನಡೀತಾ ಇದೆ, ಜಸ್ಟ್ ಕಂಪ್ಯಾರಿಸನ್ ಮಾಡಿ. ಈಗ ನೀವು ಅಳ್ತಾ ಇದ್ದೀರಿ, ಕೊರಗ್ತಾ ಇದ್ದೀರಿ, ಊಟ ಬಿಟ್ಟಿದ್ದೀರಿ, ನಿಮ್ಮ ಕೆಲಸ ಕಾರ್ಯ ಅವ್ರಿಗೋಸ್ಕರ ಎಲ್ಲಾನು ಕೂಡ ಸ್ಯಾಕ್ರಿಫೈಸ್ ಮಾಡಿದ್ದೀರಿ. ಬಟ್ ಆ ವ್ಯಕ್ತಿ ಮೂವ್ ಆನ್ ಆಗಿದ್ದಾರೆ, ಅವ್ರ ಲೈಫ್ ಅಲ್ಲಿ ತುಂಬಾ ಚೆನ್ನಾಗಿದ್ದಾರೆ, ಹ್ಯಾಪಿ ಆಗಿದ್ದಾರೆ, ನೆಮ್ಮದಿ ಆಗಿದ್ದಾರೆ, ಅಂಡ್ ಅವ್ರು ಯಾರು ಪಾರ್ಟ್ನರ್ ಬೇಕು ಅವರೊಟ್ಟಿಗೆ ಇನ್ನೂ ಚೆನ್ನಾಗಿದ್ದಾರೆ.
ಸೊ ಈ ಡಿಫರೆನ್ಸ್ ನೋಡಿದಾಗ ಏನ್ ಅನ್ಸುತ್ತೆ ನಿಮ್ಗೆ? ನಿಮಗೆ ನೀವೇ ಅನಾಲಿಸಿಸ್ ಮಾಡ್ಕೊಬೇಕಿಲ್ಲಿ. ಪ್ರತಿ ಕ್ಷಣನೂ ಕೂಡ ಯಾರು ಕೂಡ ನಮ್ಮ ಲೈಫ್ ಅಲ್ಲಿ ಪಿ ಎ ತರ ವರ್ಕ್ ಮಾಡ್ತಾ ಇಲ್ಲ. ಏ ನೀನ್ ಎಚ್ಚರ ಆಗು, ನಿನ್ ಲೈಫ್ ಹಿಂಗೆ, ನೀ ಈ ತರ ಹೋಗು, ಇದನ್ನ ಊಟ ಮಾಡು ಅಥವಾ ಇದನ್ನ ಡಿಸಿಷನ್ ತಗೋ, ಯಾರು ಬರಲ್ಲ. ಅನಾಲಿಸಿಸ್ ಮಾಡಿ ಪ್ರೆಸೆಂಟ್ ಸಿಚುವೇಶನ್. ಅವ್ರು ಚೆನ್ನಾಗಿರ್ಬೇಕಾದ್ರೆ ಲೈಫ್ ಹಾಳು ಮಾಡ್ಕೋಬೇಕಾ, ಸರಿಪಡಿಸ್ಕೋಬೇಕಾ, ನಿಮ್ಗೆ ಬಿಟ್ಟಿರೋ ವಿಚಾರ. ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ ಏನಂದ್ರೆ, ಪೇರೆಂಟ್ಸ್ ಆರ್ ಚಿಲ್ಡ್ರನ್ಸ್ ಎಮೋಷನ್ಸ್ ಬಗ್ಗೆ ಸ್ವಲ್ಪ ನಾವು ಥಿಂಕ್ ಮಾಡ್ಬೇಕಾಗತ್ತೆ. ಈಗ ನೋಡಿ, ಎಲ್ಲೋ ಒಂದ್ ಕಡೆಗೆ ಯಾರು ನಮ್ಗೆ ಲೈಫ್ ಟೈಮ್ ಈಗ ಈ ಒಂದು ಪಾತ್ರಗಳ ಮಧ್ಯೆ ತಂದೆ ತಾಯಿ ಅನ್ನೋದೊಂದು ಪಾತ್ರ ತುಂಬಾ ಮುಖ್ಯ ಇರತ್ತೆ, ರೈಟ್? ಅದು ಒಂದು ರಿಯಾಲಿಟಿ ಎಮೋಷನ್ಸ್. ಅಂಡ್ ಅದ್ರೊಟ್ಟಿಗೆ ಚಿಲ್ಡ್ರನ್ಸ್ ಪಾರ್ಟ್ ಏನ್ ಬರುತ್ತಲ್ಲ, ಅದು ಒಂದು ರಿಯಾಲಿಟಿ ಎಮೋಷನ್ಸ್. ಅದ್ರ ಬಗ್ಗೆ ಸ್ವಲ್ಪ ಥಿಂಕ್ ಮಾಡಿ. ಅದು ಆಕ್ಚುಲಿ ಲೈಫ್ ಟೈಮ್ ಇರುವಂತ ಒಂದು ಕನೆಕ್ಟಿವಿಟಿ ಅದು. ಅದು ಬಿಟ್ಟು ಇಲ್ಲಿ ಯಾರೋ ನಿಮಗೆ ಪಾರ್ಟ್ ಟೈಮ್ ಅಲ್ಲಿ ಅಥವಾ ನಿಮಗೆ ಫ್ಲರ್ಟ್ ಮಾಡಿ ಟೈಮ್ ಪಾಸ್ ಮಾಡಿದಂತ ವ್ಯಕ್ತಿಯ ಎಮೋಷನ್ಸ್ ರೈಟ್ ಅನ್ಕೊಂಡು ಅದ್ರ ಬಗ್ಗೆ ನೀವು ಕೊರಗ್ತಾ ಇದ್ರೆ, I think you are in foolish mood ಅಂತ, I think ಭ್ರಮೆನಲ್ಲಿ ಇದ್ದೀರಾ ಅಂತ ನಾನು ನಿಮ್ಗೆ ಹೇಳ್ತಾ ಹೇಳ್ತಾ ಹೋಗ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ, ಯಾವ್ದು ಎಮೋಷನ್ ರೈಟ್ ಆಗಿದೆ, ಯಾವ್ದು ರಾಂಗ್ ಆಗಿದೆ, ಯಾವ್ದು ಲಾಂಗ್ ಟರ್ಮ್ ಅಲ್ಲಿ ಬರುತ್ತೆ, ಯಾವ್ದು ಲಾಂಗ್ ಟರ್ಮ್ ಅಲ್ಲಿ ಬರಲ್ಲ, ಇದ್ರ ಬಗ್ಗೆ ಸ್ವಲ್ಪ ಕ್ಲಾರಿಟಿ ಬೇಕಾಗುತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ ಏನ್ ಗೊತ್ತಾ, ಡ್ರೀಮ್ ಸತ್ತೋಗಿದ್ಯಾ ಬದುಕಿದ್ಯಾ ಅದ್ರ ಬಗ್ಗೆ ಥಿಂಕ್ ಮಾಡ್ಬೇಕಾಗತ್ತೆ. ಲೈಫ್ ಅಲ್ಲಿ ಯಾರೋ ಒಬ್ಬ ನಮ್ಗೆ ಪರಿಚಯ ಆಗಕ್ಕಿಂತ ಮುಂಚೆ ಅಥವಾ ಯಾರೋ ಒಬ್ಬ ನಮ್ಗೆ ತುಂಬಾ ಹತ್ರ ಆಗಕ್ಕಿಂತ ಮುಂಚೆ ಒಂದು ಡ್ರೀಮ್ ಇರುತ್ತೆ ಮನುಷ್ಯನಿಗೆ. ನಾನು ಹಿಂಗೆ ಈ ತರ ಬದುಕಬೇಕು, ಇಷ್ಟು ಅರ್ನ್ ಮಾಡ್ಬೇಕು, ಈ ತರದೊಂದು ಕನಸಿನ ಒಂದು ಡ್ರೀಮ್ ಗಾಡಿ ತಗೊಳ್ಬೇಕು, ಹಿಂಗ್ ಮನೆ ಕಟ್ಬೇಕು, ಏನೋ ಒಂದು ಡ್ರೀಮ್ ಇಟ್ಕೊಂಡು ಕೆಲಸ ಮಾಡ್ತಿರ್ತೀವಿ ನಾವು. ಯಾರೋ ಮಧ್ಯೆ ಒಬ್ಬ ವ್ಯಕ್ತಿ ಪರಿಚಯ ಆದ ಅಥವಾ ಅವ್ರ ಮಧ್ಯೆ ನಮ್ಮ ರಿಲೇಶನ್ಶಿಪ್ ಬಿಲ್ಡ್ ಆಯ್ತು ಅಂತ ಹೇಳಿ ಏನ್ ಮಾಡ್ತೀವಿ ನಾವು, ಸ್ವಲ್ಪ ಡೈವರ್ಟ್ ಆಗ್ತೀವಿ. ಈಗ ಕುತ್ಕೊಂಡು ಯೋಚನೆ ಮಾಡಿ, because we have lot of intelligence ಅಂತ ಹೇಳ್ತೀವಿ, ಅಂದ್ರೆ ಬುದ್ಧಿವಂತ ಅಂತ ಹೇಳ್ತೀವಿ ಪ್ರಾಣಿ ಮನುಷ್ಯನಿಗೆ. ಸೊ ಬುದ್ಧಿವಂತ ಪ್ರಾಣಿ ಅಂತಂದ್ಮೇಲೆ ಏನ್ ಥಿಂಕ್ ಮಾಡ್ತಾ ಇದೀವಿ? ಇಲ್ಲಿ ಎಲ್ಲೋ ಒಂದ್ ಕಡೆ ಎಲ್ಲಾನು ಹಾಳಾಗ್ತಿರ್ಬೇಕಾದ್ರೆ ಸಮಯ, ನಮ್ಮ ಲೈಕ್ ಆರೋಗ್ಯ, ನಮ್ಮ ಫೋಕಸ್, ನಮ್ಮ ಡ್ರೀಮ್ ಎಲ್ಲಾನು ಹಾಳಾಗ್ತಿರ್ಬೇಕಾದ್ರೆ ಇಲ್ಲಿ ಥಿಂಕ್ ಮಾಡ್ಬೇಕಾಗಿರೋದೇನ್ ನಾವು, ಕರೆಕ್ಟ್ ಅಲ್ವಾ? ಸೊ ಅದಕ್ಕೇನೆ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ನಿಮ್ಮ ಡ್ರೀಮ್ ಏನಾಗಿದೆ, ಪರ್ಪಸ್ ಏನ್ ಪರ್ಪಸ್ ಇಟ್ಕೊಂಡು ಹೊರಟಿದ್ರೆ ಲೈಫ್ ಅಲ್ಲಿ ಆ ಪರ್ಪಸ್ ಏನಾಗಿದೆ, ಇದೆಲ್ಲದ್ರ ಬಗ್ಗೆ ನಮ್ಗೆ ಕ್ಲಾರಿಟಿ ಇಲ್ಲ ಅಂತ ಹೇಳಿದ್ರೆ ಹೇಗೆ ನೀವು ಅವ್ರ ನೆನಪಿಂದ ಆಚೆ ಬರೋಕ್ ಸಾಧ್ಯ? ಹತ್ತು ನಿಮ್ಗೆ ನಮ್ಮ ನಾನು ತುಂಬಾ ಇಷ್ಟಪಡುವಂತ ಆ ಸಿನಿಮಾ ಸ್ಟಾರ್ ಸುದೀಪ್ ಸರ್ ಅವ್ರೊಂದ್ ಮಾತು ಹೇಳ್ತಾರೆ ಪ್ರತಿ ಇಂಟರ್ ಇಂಟರ್ವ್ಯೂ ನಲ್ಲಿ, ಏನಂತ ಹೇಳಿದ್ರೆ ಹತ್ತು ನಿಮಿಷ ನೋಡ್ಬೇಕು, ಹನ್ನೊಂದು ನಿಮಿಷಕ್ಕೆ ನಮ್ಮಲ್ಲಿ ಬದಲಾವಣೆಗಳು ನಾವು ತಂದ್ಕೋಬೇಕು ಅಂತ. Because we have to move. ನಾವೇ ಪರ್ಮನೆಂಟ್ ಅಲ್ಲ ಈ ಭೂಮಿ ಮೇಲೆ ಅಂದ್ಮೇಲೆ ಪ್ರತಿ ಸೆಕೆಂಡ್ ಜೊತೆಗೆ ನಾವು ಮೂವ್ ಆನ್ ಆಗ್ತಾ ಹೋಗ್ಬೇಕು. ಕಷ್ಟ ಆಗತ್ತೆ, ಇಲ್ಲ ಅಂತಲ್ಲ, ಬಟ್ ಅದನ್ನ ಕಷ್ಟ ಮಾಡ್ಕೊಳ್ಬಾರ್ದು ನಾವು. ಓಕೆ, ಇಲ್ಲಿ ನಿಮಗೆ ನಾಲ್ಕು ಟಿಪ್ಸ್, ಮೇಜರ್ ಟಿಪ್ಸ್ ನಾನು ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಯಾವ ಪಾಯಿಂಟ್ ಇಷ್ಟ ಆಯ್ತು ಅದನ್ನ ಕಮೆಂಟ್ ಮಾಡಿ ತಿಳಿಸಿ, ಅಂಡ್ ಎಲ್ಲರಿಗೂ ಶೇರ್ ಮಾಡಿ, ಸಾಧ್ಯ ಆದ್ರೆ ಸ್ಟೇಟಸ್ ಗಳಲ್ಲಿ ಹಾಕೊಳ್ಳಿ ವಿಡಿಯೋ ಅಂತ ಹೇಳ್ತಾ ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ಅಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ನಮಸ್ತೆ.